ಬಾಬಾ ನಿಮ್ಮ ಪ್ರಶ್ನೆ ಹೀಗಿದೆ ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಬರಲು ಕಾರಣ ಏನು ಆಪ್ಷನ್ ಎ ಕಡಿಮೆ ಇದೆ ಆಪ್ಷನ್ ಬಿ ಹೆಚ್ಚೊಂದಿದೆ ಆಪ್ಷನ್ ಸಿ ಮಾನಸಿಕ ಒತ್ತಡ ಆಪ್ಷನ್ ಡಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಬರಲು ಕಾರಣ ಆಪ್ಷನ್ ಡಿ ಗುರುಗಳೇ ಆಪ್ಷನ್ ಡಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಹೌದು ಓಕೆ ಇದು ನಿಮಗೆ ಕರೆಕ್ಟಾಗಿ ಗೊತ್ತಿದೆಯಾ ಏಕೆಂದರೆ ಏರ್ಸಲ್ಲಿ ಸ್ವಲ್ಪ ನಾವು ತಿನ್ನೋ ಒಂದು ಆಹಾರ ಆಗಿರ್ಬೋದು ಮತ್ತೆ ಅದೆಲ್ಲ ಸಮತೋಲನವಾಗಿ ಕಾಪಾಡಿಕೊಂಡಾಗ ಒಂದು ಬ್ಯಾಲೆನ್ಸ್ ಮಾಡಬೇಕು ಅಂತ ಗೊತ್ತಿದೆ ಯಾಕಂದರೆ ಫಿಫ್ಟಿ ಫಿಫ್ಟಿ ಆಪ್ಷನ್ನ ನೀವು ಮಿಸ್ ಮಾಡ್ಬೋದು ಅದು ಎರಡು ತಪ್ಪಾದ ಉತ್ತರ ಕೂಡ ಹೋಗುತ್ತೆ ಹಾಂ ಫಿಫ್ಟಿ ಫಿಫ್ಟಿ ಯೂಸ್ ಮಾಡ್ತೀನಿ ಓಕೆ ನೀವು ಈಗ ಹಾರ್ಮೋನ್ ಬ್ಯಾಲೆನ್ಸ್ ಮೇಲೆ ನಿಮ್ಮ ಡೌಟ್ ಇದೆಯಲ್ವಾ ಹೌದು ಸೊ ಓಕೆ ಚೆಕ್ ಮಾಡೋಣವಾ ಎರಡು ತಪ್ಪಾದ ಉತ್ತರ ತೆಗೆದ ನೋಡೋಣ ಓಕೆ ಓಕೆ ಎರಡು ತಪ್ಪಾದ ಉತ್ತರದಲ್ಲಿ ಕಡಿಮೆ ನಿದ್ದೆ ಮತ್ತು ಹೆಚ್ಚು ನಿದ್ದೆ ಇವೆರಡು ಕೂಡ ಹೋಗಿದೆ ಸೊ ಆಪ್ಷನ್ ಸಿ ಮಾನಸಿಕ ಒತ್ತಡ ಮತ್ತು ಆಪ್ಷನ್ ಡಿ ಹಾರ್ಮೋನ್ ಇನ್ ಬ್ಯಾಲೆನ್ಸ್ ಮಾನಸಿಕ ಒತ್ತಡನೂ ಅಂತ ಅನಿಸ್ತಾ ಇದೆ ಹಾರ್ಮೋನ್ ಇನ್ ಬ್ಯಾಲೆನ್ಸ್ ಆಪ್ಷನ್ ಡಿ ಆಪ್ಷನ್ ಡಿ ಲಾಕ್ ಮಾಡೋಣವೇ ಮಾಡಿ ಓಕೆ ಮಂಜು ಅವರ ಆಪ್ಷನ್ ಡಿ ನಾವು ಲಾಕ್ ಮಾಡಿ ಗುರುಗಳೇ ಯಾವ ಯಾವ ರೀಸನ್ಗೆ ನೀವು ಇದನ್ನು ಹೇಳಿದ್ರು ನಾವು ಯಾವಾಗಲೂ ಒಂದು ಆಹಾರ ಪದ್ಧತಿ ಏನಿದೆಯೋ ಅದನ್ನು ಸಮತೋಲನವಾಗಿ ಅಂದರೆ ನಾವು ಈಗ ಏಜ್ ಆಗ್ತಾ ಆಗ್ತಾ ಒಂದು ಸ್ವಲ್ಪ ಹಾರ್ಮೋನ್ಸು ಕಡಿಮೆ ಆಗುತ್ತೆ ಸೊ ಅದರಿಂದ ನಾವು ಹೆಚ್ಚು ಆಹಾರ ಒಳ್ಳೆಯ ಅದಕ್ಕೆ ಏರು ಗ್ರೋ ಆಗೋದಕ್ಕೆ ಏನು ಆಹಾರ ತಿನ್ಬೇಕು ಅದನ್ನು ಸರಿಯಾಗಿ ಒಂದು ತಿಂದರೆ ಒಂದು ಬಿಳಿ ಕುದ್ದು ಬರಲ್ಲ ಅಂತ ಅಂದ್ಕೊತೀವಿ ನೀವು ಕೊಟ್ಟಂತ ಉತ್ತರ ಸರಿ ಇದೆಯಾ ಅಥವಾ ಗುರುಗಳೇ ಮಂಜು ಅವ್ರ ಆನ್ಸರ್ ಸರಿನಾ ಅಥವಾ ತಪ್ಪ ತಿಳಿಸಿ ನೀವು ಕೊಟ್ಟಂತ ಉತ್ತರ ಹಾರ್ಮೋನ್ ಬ್ಯಾಲೆನ್ಸ್ ಅದು ತಪ್ಪಾದ ಉತ್ತರ ಆಗಿದೆ ಆಪ್ಷನ್ ಸಿ ಮಾನಸಿಕ ಒತ್ತಡದಿಂದ ಅತಿ ಹೆಚ್ಚು ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಬರಲು ಕಾರಣ ಅಂತ ವೈಜ್ಞಾನಿಕವಾಗಿ ಉಪವಾಗಿದೆ ಓಕೆನಾ ಇದರ ಬಗ್ಗೆ ಮಾಹಿತಿ ಏನಪ್ಪ ಅಂತಂದರೆ ಚಿಕ್ಕ ವಯಸ್ಸಿನಲ್ಲಿ ಬಿಳಿ ಕೂದಲು ಬರುವ ಪ್ರಮುಖ ಕಾರಣಗಳಲ್ಲಿ ಒಂದು ಮಾನಸಿಕ ಒತ್ತಡ ಅತಿ ಹೆಚ್ಚಾಗಿ ಇರುವಂಥದ್ದು ಓಕೆನಾ ಒತ್ತಡವು ದೇಹದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಒಂದು ಇದಿರುತ್ತಲ್ಲ ಅದು ತುಂಬ ಹೆಚ್ಚಾಗುತ್ತೆ ಜಾಸ್ತಿ ಹಾಂ ಹೆಚ್ಚಿಸುತ್ತೆ ಹಾಗಾಗಿ ಕೂದಲಿನ ಬಣ್ಣ ಅಂದರೆ ಕಾರಣವಾಗಿರುವಂಥ ಮೆಲಾನಿನ್ ಅನ್ನೋ ಒಂದು ಅಂಶವನ್ನು ಉತ್ಪಾದನೆ ಮಾಡೋದರಲ್ಲಿ ಅದು ದೇಹದಲ್ಲಿ ಕಡಿಮೆ ಮಾಡುತ್ತೆ ಸೊ ಹಾಗಾಗಿ ಬಿಳಿ ಕೂದಲು ಚಿಕ್ಕ ವಯಸ್ಸಿಗೆ ಬರಲು ಪ್ರಮುಖ ಕಾರಣ ನೀವು ಇನ್ನೊಂದು ಮತ್ತೆ ಇನ್ನೊಂದು ಇದನ್ನು ಹೇಳ್ತಾರೆ ಜೆನೆಟಿಕ್ಕಿಂದ ಕೂಡ ಬರುತ್ತೆ ಅದು ಅಂದರೆ ಅವ್ರ ತಂದೆ ಅಥವಾ ತಮ್ಮ ವಂಶ ಪಾರಂಪರಿಕವಾಗಿ ಅವ್ರಿಗೂ ಏನಾದರೂ ಚಿಕ್ಕ ವಯಸ್ಸಾದರೆ ಈ ಥರ ಬಿಳಿ ಕೂಡ ಬಂತಂದರೆ ಅವ್ರಿಗೂ ಕೂಡ ಈ ಒಂದು ಚಿಕ್ಕ ವಯಸ್ಸಿಗೆ ಬಿಳಿ ಅಂತ ಆಗುತ್ತೆ ಓಕೆನಾ ಓಕೆ ಓಕೆ ಮತ್ತೆ ಇನ್ನೊಂದು ಪ್ರಮುಖ ಕಾರಣ ಈಗಿನ ಜನ್ರೇಷನ್ಗೆ ಪ್ರಮುಖ ಕಾರಣ ಕೆಲವು ರಾಸಾಯನಿಕ ಶಾಂಪುಗಳು ಕೆಲವೊಂದು ಯೂಸ್ ಆಫ್ ಕ್ರಿಟೈನ್ ಕೆಮಿಕಲ್ಸ್ ಅಂತ ಕರೀತಾರೆ ಹೌದು ಸೊ ಇಂಥವನ್ನು ಹೆಚ್ಚು ಬಳಸೋದ್ರಿಂದ ಅದು ಹೆಚ್ಚು ಶ್ಯಾಂಪುಗಳಲ್ಲಿರುತ್ತೆ ಸೊ ಯಾವುದನ್ನು ಬಳಸ್ತಾ ಇದ್ದೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಹಾಗಾಗಿ ಅದರಿಂದ ಕೂಡ ಬೇಗನೆ ಬೀಳಿಕೊದಲು ಬಳಲು ಸಾಧ್ಯ ಆಯಿತು ಸೊ ಹಾಗಾಗಿ ಎಲ್ಲವನ್ನು ಕೂಡ ತಿಳ್ಕೊಂಡು ಬಳಸಬೇಕು ಓಕೆನಾ ಮಾನಸಿಕ ಒತ್ತಡ ಅಂದರೆ ನೀವು ಕಡಿಮೆ ನಿದ್ದೆ ಮಾಡೋದರಿಂದ ಮಾನಸಿಕ ಒತ್ತಡ ಬರುತ್ತೆ ಹೌದೌದು ಓಕೆನಾ ಸೊ ನಿಮ್ಗೆ ಕನ್ಫ್ಯೂಷನ್ಸ್ ಆಗಲಿ ಅಂತಾನೆ ಅಲ್ಲಿ ಕ್ವೆಶನ್ಸ್ ಕೊಟ್ಟಿರೋದು ಸೊ ಇದೆಲ್ಲ ಕೂಡ ಒಂದಕ್ಕೆ ಒಂದು ರಿಲೇಟೆಡ್ ಆಗಿರುತ್ತೆ ಈ ಮಾಹಿತಿ ನಮ್ಗೆ ಇಷ್ಟ ಆಯ್ತಾ ಇಷ್ಟ ಆಯ್ತು ಓಕೆ ನಿಮಗೆ ಬೆಳಿಕ್ ಹೋದೆಯಾ ಸ್ವಲ್ಪ ಅವನೊಂದಿದೆ ಆವಾಗ ಅವಾಗ ಸ್ವಲ್ಪ ನಾನು ಮೆಹಂದಿ ನ್ಯಾಚುರಲ್ ಮೆಹಂದಿ ಬರುತ್ತೆ ಅಲ್ವಾ ಆ ನ್ಯಾಚುರಲ್ ಮೆಹೆಂದಿ ಆಗ್ತೀನಿ ಮೆಹೆಂದಿಯಿಂದ ಬಳಸ್ತಾ ಇದೀತನ ಹೌದು ಏ ಅದು ಕೂಡ ತುಂಬ ಒಳ್ಳೆಯದು ಕೂದ್ಮೇಲೆ ಸೊ ಅದು ಕೂಡ ಅಂದರೆ ನೀವೇನು ಆಗ್ತಾ ಇರ್ತೀರ ಅದು ಬುಡದಿಂದ ಮಾತ್ರ ಬೆಳೆಯೋ ತನಕ ಅಷ್ಟೇ ಅದು ಆ ಬಣ್ಣ ಇಟ್ಕೊಂಡಿರುತ್ತೆ ಅದಾದ ನಂತರ ಮತ್ತೆ ಬುಡದಿಂದ ನಿಮಗೆ ಬಿಳಿ ಕೂದಲೆ ಮತ್ತೆ ಬರುತ್ತೆ ಓಕೆನಾ ಅದರಲ್ಲಿ ಕೆಮಿಕಲ್ಸ್ ಶ್ಯಾಂಪುಗಳನ್ನ ಯೂಸ್ ಮಾಡೋದು ಇದೆಲ್ಲ ಕಡಿಮೆ ಮಾಡ್ತಾ ಆಗಿ ಸಿಗುವಂಥದ್ದನ್ನು ಬಳಸಿದ್ರೆ ನೀವು ಕಡಿಮೆ ಮಾಡ್ಬೋದು ಮಾಹಿತಿ ಇಷ್ಟ ಆಯಿತಾ ನಿಮಗೆ ಸಾಯ್ಬಿಡ್ರಿ ಓಕೆ ಥ್ಯಾಂಕ್ ಯು ಧನ್ಯವಾದಗಳು ಆ ಸ್ನೇಹಿತರೆ ನೋಡೋದ್ರಲ್ಲ ಒಂದು ಆದಂಥ ಕ್ವಶನ್ ನಮ್ಮ ಈ ಕ್ವಿಝ್ ಪ್ರೋಗ್ರಾಮಲ್ಲಿ ಒಂದೇ ಪ್ರಶ್ನೆ ಒಂದೇ ಉತ್ತರ ಇರುತ್ತೆ ಸೊ ನಿಮಗೆ ಯಾವುದೇ ಸಮಯನ ವ್ಯರ್ಥ ಮಾಡೋದಿಲ್ಲ ಬೇರೆ ಬೇರೆ ಎಲ್ಲ ಪ್ರಶ್ನೆಗಳಾಕಿ ಒಂದೇ ಪ್ರಶ್ನೆ ಒಂದೇ ಉತ್ತರ ಈ ಈ ರೀ ಈ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಕ್ವಶನ್ಸ್ನ ಮತ್ತು ಈ ರೀತಿಯಾದ ಒಂದು ಆನ್ಸರ್ಸನ್ನು ತಿಳ್ಕೊಬೇಕಂದ್ರೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ